ನಂಜನಗೂಡು ಕ್ಷೇತ್ರದ ಬಿಜೆಪಿ ಮಾಜಿ ಶಾಸಕ ಹರ್ಷವರ್ಧನ್ ಇಂದು ನಂಜನಗೂಡು ತಾಲೂಕು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಮೂಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿ ನಮ್ಮ ಪಕ್ಷದ ವತಿಯಿಂದ ಬಿಜೆಪಿ ಮತ್ತು ಜೆಡಿಎಸ್ ಪಾದಯಾತ್ರೆ ನಡೆಸುತ್ತಾ ಶನಿವಾರ ಮೈಸೂರಿನಲ್ಲಿ ಅಂತ್ಯಗೊಳ್ಳಲಿದೆ. ಮೈಸೂರಿನಲ್ಲಿ 10ನೇ ತಾರೀಕು ಶನಿವಾರ ಬೃಹತ್ ಸಮಾರೋಪ ಸಮಾರಂಭ ಹಮ್ಮಿಕೊಂಡಿದ್ದು, ನಂಜನಗೂಡು ಕ್ಷೇತ್ರದ ಬಿಜೆಪಿ ಜೆಡಿಎಸ್ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಮನವಿ ಮಾಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅನ್ಯಾಯಗಳನ್ನು ಜನರಿಗೆ ಈಗಾಗಲೇ ತಿಳಿಸಿದ್ದೇವೆ. ಚೇರಿಂದ ಇಳಿಯುವುದು ಗ್ಯಾರಂಟಿ ಎಂದು ತಿಳಿಸಿದರು. ಬಿಜೆಪಿ ಮೈಸೂರು ಜಿಲ್ಲಾ ಉಪಾಧ್ಯಕ್ಷ ಚಿಕ್ಕರಂಗನಾಯ್ಕ, ತಾಲೂಕು ಮಾಜಿ ಅಧ್ಯಕ್ಷ ಬಾಲಚಂದ್ರು ಇವರುಗಳು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ತಾಲೂಕು ಅಧ್ಯಕ್ಷ ಕೆಂಡಗಣ್ಣಪ್ಪ, ನಗರಾಧ್ಯಕ್ಷ ಸಿದ್ದರಾಜು, ಮಹದೇವ ಪ್ರಸಾದ್, ಬಾಲಚಂದ್ರು, ನಗರಸಭೆ ಮಾಜಿ ಅಧ್ಯಕ್ಷ ಮಹದೇವಸ್ವಾಮಿ, ನಗರಸಭೆ ಸದಸ್ಯರು ಸೇರಿದಂತೆ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು.
ಒಂದು ಬರೋಂಥ ಸಂದರ್ಭದಲ್ಲಿ ಒಳ್ಳೆ ಆಡಳಿತ ಕೊಡ್ತೀನಿ, ಭ್ರಷ್ಟಾಚಾರ ಮುಕ್ತವಾಗಿ ನಾವು ಆಡಳಿತ ನಡೆಸ್ತೀವಿ, ಅಭಿವೃದ್ಧಿ ವಿಚಾರ ತಗೊಂಡು ಬಂದಂಥವರು ಇವತ್ತು ಏನಾಗಿದೆ? ಒಂದು ವರ್ಷ 2 ತಿಂಗಳಲ್ಲಿ ಅಭಿವೃದ್ಧಿ ಸೊನ್ನೆ. ಭ್ರಷ್ಟಾಚಾರದಲ್ಲಿ ಒಬ್ಬರು ಮಂತ್ರಿ ಇವಾಗ ರಾಜೀನಾಮೆ ಕೊಟ್ಟಿದ್ದಾರೆ. ಇನ್ನು ಹಗರಣದ ಮೇಲೆ ಹಗರಣ ಬರ್ತಾ ಇದೆ ಇಲ್ಲಿ. ಅದ್ರ ಬಗ್ಗೆ ಸಂಪೂರ್ಣವಾಗಿ ಸರ್ಕಾರದಿಂದ ಯಾವುದೇ ಥರ ರೀತಿಯಲ್ಲಿ ಒಂದು ಸ್ಪಷ್ಟೀಕರಣ ಕೊಡೋಕ್ಕಾಗ್ತಿಲ್ಲ ನಿಮಗೆ. ನಿಮ್ಮಲ್ಲೇನೆ, ನಿಮ್ಮ ಸರ್ಕಾರದಲ್ಲೇನೆ ಯಾರಲ್ಲಿ ಅಧಿಕಾರನ ಚಲಾಯಿಸ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಮುಖ್ಯಮಂತ್ರಿ ಚಲಾಯಿಸ್ತಿದ್ದಾರೆ, ಉಪಮುಖ್ಯಮಂತ್ರಿ ಚಲಾಯಿಸ್ತಿದ್ರು, ಅದು ಗೊತ್ತಾಗ್ತಿಲ್ಲ ಅಲ್ಲಿ. ಅಧಿಕಾರಿಗಳಿಗೆ ಗೊಂದಲ, ಯಾರ್ಯಾರ ಮಾತು ಕೇಳಬೇಕು ಇಲ್ಲಿ ಅಂತ. ಪ್ರೆಸ್ ಮೀಟ್ಗಂದ್ರೆ ಕಾಯ್ಬೇಕು, ಒಬ್ರಿಗೆ ಒಬ್ರು ಕಾಯ್ಕೊಂಡು ಇಬ್ರು ಕೊಡ್ಬೇಕಲ್ಲಿ. ಈ ಥರನೂ ನಡೆದಿದೆ. ಈಗ ನಿಮಗೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ ನಾನು. ಮತ್ತೆ ಈ ಸಂಪೂರ್ಣವಾಗಿ ಪಾದಯಾತ್ರೆನ ಒಂದು ನಾಯಕತ್ವದ ಪೂರ್ತಿ ವಹಿಸ್ಕೊಂಡಿರೋಂಥ ನಮ್ಮ ಹಿರಿಯರಾದಂಥ ಮಾಜಿ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರು, ವಿರೋಧ ಪಕ್ಷ ನಾಯಕ ಅಶೋಕ್ ಅವರು, ಎಲ್ಲರೂ ಒಗ್ಗೂಡಿ ಸೇರಿ ಇವತ್ತು ಇದ್ರ ಬಗ್ಗೆ ನಾವು ಧ್ವನಿಗೂಡಿಸ್ತಾ ಇದ್ದೀವಿ.